Friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಸಿಕ್ಸ್ತ್ ಮಂತಿಂದ ಮೇಯ್ನಾಗಿ ಸಿಕ್ಸ್ತ್ ಮತ್ತು ಸೆವೆಂತ್, ಏಯ್ತ್ ಮಂತು ಮತ್ತು ನೈನ್ತ್ ಮಂತ್ಗಳಲ್ಲಿ ಮಗುವಿನ ಬೆಳವಣಿಗೆ ಬಂದು ಜಾಸ್ತಿ ಇರುತ್ತೆ. ಹೇಳಬೇಕು ಅಂದರೆ ಇಪ್ಪತ್ತೆಂಟು ವಾರಗಳಲ್ಲಿ ಸೆವೆಂತ್ ಮಂತಲ್ಲಿ ಬಂದು ಜಾಸ್ತಿನೇ ಇರುತ್ತೆ. ಸೊ ನೀವು ಸಿಕ್ಸ್ತ್ ಮಂತಿಂದನೇ ಈ ವಿಷಯಗಳನ್ನು ಮಾಡೋದಾದರೆ ಖಂಡಿತವಾಗ್ಲೂ ಮಗುವಿನ ವೆಯ್ಟನ್ನು ಇನ್ಕ್ರೀಸ್ ಮಾಡ್ಕೋಬೋದು. ಹಾಗೆ ಬಂದು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಮತ್ತು ಮಗುವಿನ ಎಂಟೈರ್ ಡೆವಲಪ್ಮೆಂಟನ್ನು ಬಂದು ನೀವು ಫೋಕಸ್ ಮಾಡ್ಬೋದು. ಫಿಫ್ತ್ ಮಂತು ಫೋರ್ತ್ ಮಂತ್ಗಳಲ್ಲಿ ಮಾಡಬಾರ್ದಂದ್ರೆ ಆ ಥರ ನಾನು ಹೇಳ ಹೇಳ್ತಿಲ್ಲ. ಫೋರ್ತ್ ಮಂತ್ವರೆಗೂ ಹೇಗೂ ನಾಸಿ ಇರುತ್ತೆ, ವಾಮಿಟಿಂಗ್ ಇರುತ್ತೆ, ಒಂಥರ ನಿಮಗೆ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾನೇ ಇರುತ್ತೆ. ಸೊ ಆಗ ಬಂದು ನೀವು ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕೆ ಆಗಲ್ಲ, ನ್ಯಾಯವಾಗಿ ಏನು ತಿಂದೇ ಇರಲ್ಲ ನೀವು. ಸೊ ಫಿಫ್ತ್ ಮಂತ್ ಮತ್ತು ಸಿಕ್ಸ್ತ್ ಮಂತ್ಗಳಲ್ಲಿ ಒಂದು ಲೆವೆಲ್ಗೆ ಊಟ ಮಾಡೋದಕ್ಕೆ ಶುರು ಆಗಿರ್ತೀರ, ಆದ್ರೂ ಜಾಸ್ತಿ ತಿನ್ನೋಕ್ಕಾಗಲ್ಲ. ಸೊ ಹೆಚ್ಚಿಗೆ ನೀವು ತಿಂದರೆ, ಒಂದು ವೇಳೆ fifth month, fourth month, sixth ಮಂತಲ್ಲೆಲ್ಲ ಹೆವಿಯಾಗಿ ತಿಂದ್ಬಿಟ್ರೆ ನೀವು ವೆಯ್ಟ್ ಗೇನ್ ಆಗ್ತೀರಾ. ಹೆವಿ ಕ್ಯಾಲೋರೀಸ್ನ ಇಂಟೇಕಾಗಿ ತಗೋಬೇಡಿ, ನ್ಯೂಟ್ರಿಯೆಂಟ್ಸನ್ನು ನೋಡ್ಕೊಂಡು ಊಟ ಮಾಡಿ. ಸೊ ಮೇಯ್ನಾಗಿ ಸೆವೆಂತ್ ಮಂತ್ಗಳಲ್ಲಿ ಏನು ಮಾಡಬೇಕು, ಮೇಯ್ನಾಗಿ ಮಗು ಚೆನ್ನಾಗಿ ದಪ್ಪ ಆಗಬೇಕು. ಮಗು ಮೇಯ್ನಾಗಿ ಒಂದು ಮೂರುವರೆ ಕೆ ಜಿ ಒಳಗಡೆ ಆದರೂ ಇರಲೇಬೇಕು. ಎರಡೂವರೆಯಿಂದ ಮೂರು ಕೆ ಜಿ, ಮೂರು ಕೆ ಜಿ ಇನ್ನೂರು ಗ್ರಾಮ್, ಮುನ್ನೂರು ಗ್ರಾಮ್ ಈ ರೀತಿ ಮಗು ಒಂದು ಹೆಲ್ದಿ ವೆಯ್ಟ್ ಗೇನ್ ಅದು. ಸೊ ಅದು ತುಂಬ ಮುಖ್ಯ. ತುಂಬ ಲೋ ಬರ್ತ್ ವೆಯ್ಟ್ ಆದಾಗ ಮಗುನ ಸುಧಾರಿಸೋದು ಕಷ್ಟ. ಮಗುನ ಬಂದು ತುಂಬಾನೇ ಫೋಕಸ್ ಮಾಡಬೇಕಾಗುತ್ತೆ ಮಗು ಮೇಲೆ. ಬಾಣಂತನ ಅನ್ನೋದೇ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಆಲ್ಮೋಸ್ಟ್ ಮಗು ತ್ರೀ ಮಂತ್ ಆಗೋ ಅಷ್ಟೊತ್ತಿಗೆ, ಮಗು ಹುಟ್ಟಿದ ಮೇಲೆ ತ್ರೀ ಮಂತ್ ನೀವು ಬಾಣಂತಿ ಇದ್ದೀರಾ ಅಂತಂದ್ರೆ ನಿಮ್ಮ ಮಗು ಆಗ ಒಂದು ಮೂರು ಮೂರುವರೆ ಕೆ ಜಿ ಇರುತ್ತೆ, ಹುಟ್ಟಿದ ಮಗು ಥರ ಇರುತ್ತೆ. ಸೊ ಆ ಥರ ಒಂದು ತ ತೊಂದರೆಗೆ ಸಿಕ್ಕಾಕೋಬೇಡಿ. ಮೇಯ್ನಾಗಿ ಮಗುವಿನ ವೆಯ್ಟ್ ಗೇನ್ ಏನಕ್ಕೆ ಆಗಬೇಕು ಅಂತಂದ್ರೆ ಹೆಲ್ದಿ ಬೆಳವಣಿಗೆಗೆ ಒಂದು ಸೂಚನೆ ಅದು, ಮತ್ತು ಎಲ್ಲ ಆರ್ಗನ್ ಡೆವಲಪ್ಮೆಂಟು ಆಗೋದಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ಮಗು ಚೆನ್ನಾಗಿ ಗ್ರೋತ್ ಆಗಬೇಕು. ಮೇಯ್ನಾಗಿ ವೆಯ್ಟ್ ವೆಯ್ಟ್ ಕಮ್ಮಿ ಇದ್ರೆ ಏನು, ಮಗು ಚೆನ್ನಾಗಿದ್ರೆ ಸಾಕು ಅಂತ ಕೆಲವ್ರು ಅನ್ಕೋಬಹುದು. ಬಟ್ ವೆಯ್ಟ್ ಕರೆಕ್ಟ್ ಆಗಿರೋದು ಕೂಡ ಒಂದು ಹೆಲ್ದಿ ಸಿಂಪ್ಟಮ್. ಸೊ ಒಂದು ಎರಡೂವರೆ ಕೆ ಜಿ ಇದೆ ಮಗುಗೆ, ಎಲ್ಲ ಆರ್ಗನ್ ಡೆವಲಪ್ಮೆಂಟ್ ಚೆನ್ನಾಗಿದೆ ಅಂದ್ರೆ ಓಕೆ. ಬಟ್ ಮೂರು ಕೆ ಜಿ ಆಗಿನೂ ಮಗುವಿನ ಆರ್ಗನ್ ಡೆವಲಪ್ಮೆಂಟ್ ತೊಂದರೆ ಆದ್ರೆ, ಇಲ್ಲ ಮಗು ಆರ್ಗನ್ ಡೆವಲಪ್ಮೆಂಟ್ ಚೆನ್ನಾಗಿದ್ದು ತುಂಬಾ ತೂಕ ಕಮ್ಮಿ ಇದ್ರೆ ಎರಡೂ ಪ್ರಾಬ್ಲಮ್ ಅಲ್ವಾ. ಸೊ ಎಲ್ಲಾನು ಕರೆಕ್ಟಾಗಿ ಮ್ಯಾನೇಜ್ ಆಗಬೇಕು, ಮಗು ಚೆನ್ನಾಗೂ ಇರಬೇಕು, ಡೆವಲಪ್ಮೆಂಟು ಆಗಿರ್ಬೇಕು, ವೆಯ್ಟ್ ಗೇನು ಆಗಬೇಕು ಅಂದ್ರೆ ಸಿಕ್ಸ್ತ್ ಮಂತ್ ಇಲ್ಲ ಸೆವೆಂತ್ ಮಂತ್ಗಳಲ್ಲಿ ಚೆನ್ನಾಗಿ ನೀವು ಊಟ ತಿನ್ನೋದಕ್ಕೆ ಶುರು ಆಗಬೇಕು. ಹೆವಿ ಕ್ಯಾಲೋರೀಸ್ನ ಇಂಟೇಕ್ ಮಾಡಬೇಡಿ. ಮೈನಾಗಿ ಬಂದು ಜಾಸ್ತಿ ಹಾಲು ಕುಡಿಯೋದು, ಮತ್ತೆ ಜಾಸ್ತಿಯಾಗಿ ಮಟನ್, ಚಿಕನ್, ಪ್ರೋಟೀನ್ ಅಂದ್ರೆ ಜಾಸ್ತಿಯಾಗಿ ಫ್ಯಾಟ್ ಕಂಟೈನ್ಸ್ ಅನ್ನ ಹೆಚ್ಚಿಗೆ ತಿನ್ನೋದು, ಈ ತುಪ್ಪ, ಬೆಣ್ಣೆ, ಸೊ ಇವೆಲ್ಲನೂ ಒಳ್ಳೇದೇ ಆಗಿದ್ರು ಜಾಸ್ತಿ ಬೇಡ. ಮತ್ತೆ ಅನ್ನ ಜಾಸ್ತಿ ತಿನ್ನೋದು, ಮಗು ತೂಕ ಜಾಸ್ತಿ ಆಗ್ಲಿ, ಹೇಗೋ ಅನ್ನ ತಿಂದ್ರೆ ದಪ್ಪ ಆಗ್ತೀವಿ ಅಂತ ಹೇಳಿ ಅನ್ನ ಜಾಸ್ತಿ ತಿನ್ನೋದು. ಆ ಹೆವಿಯಾಗಿ ದಪ್ಪ ಆಗೋದಕ್ಕೋಸ್ಕರ ಅಂತಾನೆ ಹೆವಿಯಾಗಿ ನೀವು ಇಂಟೇಕ್ ಮಾಡುವಾಗ ಮಗುಗೆ ಎಷ್ಟು ಕ್ಯಾಲೋರೀಸ್ ಬೇಕೋ ಅಷ್ಟೇನೆ ಹೋಗೋದು. ನಿಮ್ಗೇನಾಗುತ್ತೆ ಅಂದ್ರೆ ಹೆಚ್ಚಾಗಿ ಸ್ಟೋರೇಜ್ ಆಗ್ಬಿಟ್ಟು ದಪ್ಪ ಆಗ್ಬಿಡ್ತೀರಾ. ಮತ್ತೆ ಆಫ್ಟರ್ ಪ್ರೆಗ್ನೆನ್ಸಿ ನೀವು ಬಂದು ಆ ಪಾಪು ಆದ್ಮೇಲೆ ಬಂದು ನೀವು ಖಂಡಿತವಾಗ್ಲೂ ಏನಾಗ್ಬಿಡುತ್ತೆ ಅಂತಂದ್ರೆ ಆ ಅದನ್ನ ಲೂಸ್ ಮಾಡೋಕ್ಕೆ, ವೆಯ್ಟ್ ಲೂಸ್ ಮಾಡೋಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಸೊ ನೋಡ್ಕೊಂಡು ಊಟ ಮಾಡೋದು ತುಂಬಾನೇ ಮುಖ್ಯ. ಸೊ ಮೇಯ್ನಾಗಿ ಏನೇನು ತಿನ್ಬೇಕು, ಮೇಯ್ನಾಗಿ ಬಂದು ಫೋಲೇಟ್ ಇರೋ ಥರ, ಜಿಂಕು ಆ್ಯಂಡ್ ನೆಕ್ಸ್ಟ್ ಬಂದು so zinc, iron, folate and next ಬಂದು ಒಳ್ಳೆ ಕ್ಯಾಲ್ಶಿಯಮು, ಪ್ರೋಟೀನು, ವೈಟಮಿನ್ ಡಿ ಇವೆಲ್ಲನೂ ಇರೋ ಥರ ಊಟಗಳನ್ನ ತಿನ್ಕೋಬೇಕು. ಮೇಯ್ನಾಗಿ ಏನೇನು ಅಂತ ಫಸ್ಟಾಗಿ ಹೇಳ್ತೀನಿ. ವೈಟಮಿನ್ ಡಿ ಅಂತ ಬಂದಾಗ ನಿಮಗೆ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಹಾಲು, ಮೊಟ್ಟೆ, ಮೊಟ್ಟೆಲಿರುವಂಥ ಹಳದಿ ಬಣ್ಣ ಅದು, ಮತ್ತು ಬಿಸಿಲನ್ನು ನಾವು ಬಂದು ಬಿಸಿಲಿಗೆ ನಮ್ಮನ್ನು ಎಕ್ಸ್ಪ್ಲೋರ್ ಮಾಡೋದು, ಬೆಳಗ್ಗೆ ಎದ್ದು ಬಿಸಿಲಿಗೆ ಹೋಗಿ ನಿಂತ್ಕೊಳ್ಳೋದು, ಸಂಜೆ ಹೊತ್ತು ಬಿಸಿಲು, ಎಳೆ ಬಿಸಿಲು, ಮೇಯ್ನಾಗಿ ಎಳೆ ಬಿಸಿಲಲ್ಲಿ ಓಡಾಡೋದು, ಇದು ಕೂಡ ತುಂಬಾ ಮುಖ್ಯ. ಸೊ ವೈಟಮಿನ್ ಡಿ ಅಂತ ಬಂದಾಗ ತುಂಬ ಕಡಿಮೆ ಆಗಿರುವಂಥ ಊಟಗಳಲ್ಲೇ ನಮಗೆ ಸಿಗೋದು. ಸೊ ಅದಕ್ಕೆ ಮೀನು ತಿನ್ನೋದು, ಇಂಥವೆಲ್ಲ ನೀವು ತಿನ್ನುವಾಗ ನಿಮ್ಗೆ ಅದೇನಾಗುತ್ತೆ, ವೈಟಮಿನ್ ಡಿ ಅನ್ನೋದು ಒಂದು ಸ್ವಲ್ಪ ಸಿಕ್ಕುವಾಗ ಅದೇನಾಗುತ್ತೆ, ಮಗುವಿನ ನ್ಯೂರಾನ್ ಸಿಸ್ಟಮ್ ಅನ್ನು ಸ್ಟ್ರಾಂಗ್ ಗೊಳಿಸುತ್ತೆ, ಮಗುಗೆ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಬ್ರೈನ್ ಡೆವಲಪ್ಮೆಂಟ್ಗೆ ವೈಟಮಿನ್ ಡಿ ಕೂಡ ತುಂಬಾನೇ ಮುಖ್ಯ. ಎರಡನೇ ಪಾಯಿಂಟ್ ಬಂದು ಕ್ಯಾಲ್ಶಿಯಮ್. ಸೊ ಕ್ಯಾಲ್ಶಿಯಮ್ ಮಗುವಿನ ಮೂಳೆಗಳನ್ನ ಗಟ್ಟಿ ಮಾಡುತ್ತೆ. ಜೊತೆಗೆ ಈಗ ಸ್ಪೈನಲ್ ಕಾರ್ಡ್ ಆಗಲಿ ಮೂಳೆ ಬಂದು ಗಟ್ಟಿಯಾಗಿದ್ರೆ ತಾನೇ ಮಿಕ್ಕಿದ್ದೆಲ್ಲ ಚೆನ್ನಾಗಿ ಸ್ಟ್ರಾಂಗ್ ಆಗೋದು. ಸೊ ಮೂಳೆಯನ್ನ ಗಟ್ಟಿ ಮಾಡೋದಕ್ಕೆ ಕ್ಯಾಲ್ಶಿಯಂ ತುಂಬಾನೇ ಮುಖ್ಯ. ಸೊ ಕ್ಯಾಲ್ಶಿಯಂ ಅನ್ನ ಇಂಟೇಕ್ ತಗೊಳ್ಳುವಾಗ ಖಂಡಿತವಾಗ್ಲೂ ಮಗುವಿನ ಡೆವಲಪ್ಮೆಂಟ್ಗೆ ಒಂದು ಮೇನ್ ಸೋರ್ಸ್ ಅದು ಕೂಡ. ಸೊ ನೀವೇನ್ ಮಾಡಬೇಕು, ಮೇಯ್ನ್ ಕ್ಯಾಲ್ಶಿಯಂ ಇರೋ ಥರ ಹಾಲು, ಈ ಕಾಲಿನ ಸೂಪು, ನೀವು ನಾನ್ ವೆಜ್ ತಿನ್ನೋರಾದ್ರೆ ಕಾಲಿನ ಸೂಪು, ಹ್ಮ್ ಇಲ್ಲ ನಾವು ನಾನ್ ವೆಜ್ ತಿನ್ನೋರಲ್ಲ ಅಂದ್ರೆ ರಾಗಿಯನ್ನ ಚೆನ್ನಾಗಿ ಇಂಟೇಕ್ ಆಗಿ ತಗೊಳ್ಳಿ, ಮತ್ತೆ ಬೇಳೆಕಾಳುಗಳನ್ನ ತಿನ್ನೋದು, ಕ್ಯಾಲ್ಶಿಯಂ ರಿಚ್ ಆಗಿರುವಂಥ ಫ್ರೂಟ್ಸ್, ಆರೆಂಜ್ ಅನ್ನ ಚೆನ್ನಾಗಿ ತಗೊಳ್ಳೋದು, ಕಿವಿ ಫ್ರೂಟ್ ತಗೊಳ್ಳೋದು, ಮತ್ತೆ ಪೊಮಗ್ರನೆಟ್ ತಗೊಳ್ಳೋದು. ಆ ಕ್ಯಾಲ್ಶಿಯಂ ಅಂತ ಬಂದಾಗ ನಮಗೆ ಜಾಸ್ತಿ ಸಿಗೋದು ಹಾಲಲ್ಲಿ ಚೆನ್ನಾಗಿ ಸಿಗುತ್ತೆ, ಬೇಳೆಕಾಳುಗಳಲ್ಲಿ ಸಿಗುತ್ತೆ, ನಾನ್ ವೆಜ್ ಅಲ್ಲಿ ಸಿಗುತ್ತೆ, ಮೊಟ್ಟೆಯಲ್ಲಿ ಸಿಗುತ್ತೆ. ಸೊ ಈ ತರ ನಾವು ಚೆನ್ನಾಗಿ ಒಂದು ಒಳ್ಳೆ ರಿಚ್ ಫುಡ್ ಅನ್ನ ನೀವು ಇಂಟೇಕ್ ಆಗಿ ತಗೊಳ್ಳೋದು, ಇದು ಕೂಡ ತುಂಬಾ ಮುಖ್ಯ. ನೆಕ್ಸ್ಟ್ ಮೂರನೇದು ಬಂದು iron content. Iron content in iron content ಚೆನ್ನಾಗಿ ವೃದ್ಧಿ ಆದ್ರೆ ಮಗುಗೆ ಹೆಚ್ ಬಿ ಲೆವೆಲ್ ಇನ್ಕ್ರೀಸ್ ಆಗುತ್ತೆ, ರಕ್ತ ಜಾಸ್ತಿ ಆಗ್ತಿದೆ ಹಾಗೆ ಎಲ್ಲ ಒಂದು ಡೆವಲಪ್ಮೆಂಟ್ ಕೂಡ ಜಾಸ್ತಿ ಆಗುತ್ತೆ. ಸೊ ಐರನ್ ಕಂಟೆಂಟ್ ವೃದ್ಧಿ ಆಗೋದಕ್ಕೆ ಫ್ರೂಟ್ಸ್ ಅನ್ನ ಇಂಟೇಕ್ ಆಗಿ ತಗೊಳ್ಳಿ, ವೈಟಮಿನ್ ಸಿ ರಿಚ್ ಫ್ರೂಟ್ಸ್ ಅನ್ನ ತಗೊಳ್ಳಿ, ಮತ್ತೆ ಚೆನ್ನಾಗಿ ಸೊಪ್ಪು ತರಕಾರಿಗಳು, ನುಗ್ಗೆ ಸೊಪ್ಪಿನ ಪಲ್ಯ, ನುಗ್ಗೆಕಾಯಿ ಕೂಡ ಓಕೆ, ನುಗ್ಗೆ ಸೊಪ್ಪಿನ ಪಲ್ಯನೂ ಓಕೆ, ಅದ್ರಲ್ಲಿ ಪಲ್ಯ ಮತ್ತೆ ಸಾಂಬಾರ್ ಮಾಡ್ಕೊಂಡು ತಿನ್ನೋದು, ಆದಷ್ಟು ಜೀರಿಗೆ, ಮೆಣಸಿನ ಬಳಕೆ, ಮತ್ತೆ ಬೆಳ್ಳುಳ್ಳಿ ಬಳಕೆ, ಇದರೆಲ್ಲ ಮೆಗ್ನೀಷಿಯಮ್ ಎಲ್ಲ ಚೆನ್ನಾಗಿ ಸಿಗುತ್ತೆ ನಿಮಗೆ. ಸೊ ಒಂದು ಒಳ್ಳೆಯ ಐರನ್ ಕಂಟೆಂಟ್ ವೃದ್ಧಿಗೆ, ಮತ್ತೆ ಪಾಮ್ ಜಗ್ಗರಿ ಬೆಲ್ಲ ಯೂಸ್ ಮಾಡೋದು, ಮತ್ತೆ ತಾಟಿ ಬೆಲ್ಲ ಯೂಸ್ ಮಾಡೋದು, ಮಜ್ಜಿಗೆ ಕುಡಿಯೋದು. ಸೊ ಐರನ್ ಕಂಟೆಂಟ್ ಅಂತ ಬಂದಾಗ ನಿಮಗೆ ಫ್ರೂಟ್ಸಲ್ಲಿ ಜಾಸ್ತಿ ಸಿಗುತ್ತೆ, ಸೊಪ್ಪಲ್ಲಿ ಸಿಗುತ್ತೆ, ಮತ್ತೆ ಬೆಲ್ಲದಲ್ಲಿ ಸಿಗುತ್ತೆ. ಸೊ ಈ ಥರ. ಮತ್ತೆ ನೀವು ನಾನ್ ವೆಜ್ ತಿನ್ನೋದಾದ್ರೆ ನಾನ್ ವೆಜ್ಜಲ್ಲಿ ಬಂದು ಈ ಇದು ಈರ್ಲು ಅಂತ ಹೇಳ್ತೀವಿ, ಲಿವರ್ ಅಂತ ಹೇಳ್ತೀವಿ, ಚಿಕನ್ ಇಲ್ಲ ಅಂತಂದರೆ ಮಟನಲ್ಲಿ ಲಿವರ್ ಅಂತ ಹೇಳ್ತೀವಿ, ಅದನ್ನು ತಿನ್ನೋದು. ಸೊ ಇದನ್ನೆಲ್ಲ ತಿನ್ನುವಾಗ ಖಂಡಿತವಾಗ್ಲೂ ನಿಮಗೆ ಬಂದು ಒಂದು ಒಳ್ಳೆಯ ಐರನ್ ಕಂಟೆಂಟ್ ಅನ್ನೋದು ವೃದ್ಧಿ ಆಗುತ್ತೆ. ಸೊ ಐರನ್, ಫೋಲೇಟ್ ಇವೆಲ್ಲನೂ ಒಂದೇ ಇದ್ರಲ್ಲಿ ಸಿಕ್ಬಿಡತ್ತೆ ನಿಮಗೆ, ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ, ಕಾಳುಗಳಲ್ಲಿ, ಮತ್ತು ಈ ಇದು ಬರುತ್ತಲ್ಲ ಬ್ರೋಕೋಲಿ, ಅದರಲ್ಲಿ ಎಲ್ಲದರಲ್ಲೂ ಸಿಗುತ್ತೆ. ಮತ್ತು ನೀವು ಮಶ್ರೂಮ್ ಕೂಡ ತಗೋಬೋದು, ಪೊಟ್ಯಾಷಿಯಮ್ಗೆ, ನೆಕ್ಸ್ಟ್ ಬಂದು ಒಂದು ಒಳ್ಳೆಯ ಮೆಗ್ನೀಷಿಯಮ್ಗೆ, ಒಳ್ಳೆ ವೆಯ್ಟ್ ಗೇನ್ಗೆ ಬಂದು ನೀವು ಆರಾಮಾಗಿ ಡೈಲಿ ಪೊಟ್ಯಾಷಿಯಮ್ಗೆ, ಮೆಗ್ನೀಷಿಯಮ್ಗೆ, ಒಂದು ಒಳ್ಳೆ ಕ್ಯಾಲ್ಶಿಯಂ ರಿಚ್ಗೆ ಬಂದು ವೈಟಮಿನ್ ಸಿ, ವೈಟಮಿನ್ ಇಗೆ ದಿನ ಬಂದು ನೀವು ಅವಕಾಡೋ ತಗೋಬೋದು. ಸೊ ಅವಕಾಡೋ ತಗೊಳ್ಳುವಾಗ ಮಗುವಿನ ವೆಯ್ಟ್ ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ, ಜೊತೆಗೆ ಡೆವಲಪ್ಮೆಂಟ್ ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅವಕಾಡೋಸನ್ನ ಬೆಣ್ಣೆ ಹಣ್ಣು ಅಂತ ಹೇಳ್ತಾರೆ, ಬಟರ್ ಫ್ರೂಟ್ ಅಂತ ಹೇಳ್ತಾರೆ. ನಿಮ್ಗೆ ಈಗ ಎಲ್ಲ ಕಡೆನೂ ಸಿಗುತ್ತೆ. ನಾರ್ಮಲ್ ಆಗಿ ನಮ್ಗೆ ಆ್ಯಪಲ್ ಎಲ್ಲ ಹೆಂಗ್ ಸಿಗುತ್ತೋ ಅದೇ ತರಾನೇ ನಿಮ್ಗೆ ಅವಕಾಡೋಸ್ ಕೂಡ ಈಗ ಅವೈಲೇಬಲ್ ಇದೆ, ನೀವು ತಗೊಳ್ಳಿ. ಒಂದೊಂದು ಅವಕಾಡೋಸ್ ಬೇಡ, ಅರ್ಧ ಅರ್ಧ ದಿನಕ್ಕೆ ಅರ್ಧ ಅವಕಾಡೋನ ಜ್ಯೂಸ್ ಮಾಡ್ಕೊಂಡು ತಗೊಳ್ಳಿ. ಹಾಗೆ ಅದನ್ನ ತಿನ್ನುವಾಗ ನಿಮ್ಗೆ ಟೇಸ್ಟೇ ಇರಲ್ಲ, ಅದು ಒಂಥರ ಅನ್ಸುತ್ತೆ ನಿಮಗೆ. ನೀವು ಅದನ್ನ ಒಂದ್ ಸ್ವಲ್ಪ ನಾಟಿ ಸಕ್ಕರೆ ಹಾಕೊಂಡು, ಒಂದ್ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಂಡು, ಒಂದ್ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ನೀವು ಸ್ಮೂದಿ ತರ ನಿಮ್ಗೆ ಗಟ್ಟಿಯಾಗಿ ಸಿಗುತ್ತೆ, ಅದನ್ನ ನೀವು ಕುಡಿಬೋದು. ಸೊ ಜ್ಯೂಸ್ ಅಂತ ಹೇಳಕ್ ಬರಲ್ಲ, ಅದು ಸ್ಮೂದಿ ತರ ಇರುತ್ತೆ. ಅದನ್ನ ನೀವು ಇಂಟೇಕ್ ಆಗಿ ತಗೊಳ್ಳಿ. ಮತ್ತೆ ಡ್ರೈ ನಟ್ಸು, ಫ್ರೂಟ್ಸ್, ಇದು ಒಮೆಗಾ ತ್ರೀ ಕೂಡ ಒಂದು ಮಗುವಿನ ವೆಯ್ಟ್ ಗೇನ್ಗೆ, ಬೆಳವಣಿಗೆಗೆ ತುಂಬಾ ಮುಖ್ಯ. ಸೊ ಒಮೆಗಾ ತ್ರೀ ಬೇಕು ಅಂತಂದ್ರೆ ದಿನ ಬಾದಾಮಿ ಬೀಜ ಒಂದೈದು, ಒಂದ್ ಸ ಒಂದ್ ಸ್ಪೂನ್ ಅಷ್ಟು ಪಂಪ್ಕಿನ್ ಸೀಡು, ಒಂದ್ ನಾಲ್ಕೈದು ಡೇಟ್ಸು, ಮತ್ತೆ ಒಂದ್ ಎರಡ್ ಮೂರು, ಒಂದ್ ಎರಡು ಸಾಕು, ಎರಡು ವಾಲ್ನಟ್ಸು, ಇದನ್ನು ಬಾ ಮತ್ತೆ ಗೋಡಂಬಿ ಬೀಜ ಒಂದ್ ನಾಲ್ಕು, ಒಣ ದ್ರಾಕ್ಷಿ ಬ್ಲ್ಯಾಕ್ ಆಗ್ಲಿ ಇಲ್ಲ ಗೋಲ್ಡನ್ ಕಲರ್ ಆಗ್ಲಿ ಒಂದ್ ನಾಲ್ಕೈದು ಹಾಕಿ ನೈಟ್ ನೆನ್ಸಿಟ್ಬಿಡಿ. ಬೆಳಗ್ಗೆ ಅದು ಬೀಜ, ಡೇಟ್ಸ್ ಅಲ್ಲಿರೋ ಬೀಜ ರಿಮೂವ್ ರಿಮೂವ್ ಮಾಡ್ಬಿಟ್ಟು, ಆ ಬಾದಾಮಿ ಬೀಜ ಮೇಲಿರೋ ಸಿಪ್ಪೆನ ರಿಮೂವ್ ಮಾಡಿ, ಆ ನೀವು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು, ಆ ಬಿಸಿ ಆಗಿರುತ್ತಲ್ಲ, ಸೊ ಬಿಸಿ ಹಾಲಿಗೆ ಹಾಕೊಂಡು ಮಿಕ್ಸ್ ಮಾಡಿ, ಕುದಿಸ್ಬೇಕು ಅನ್ನೋದೇನಿಲ್ಲ, ಮಿಕ್ಸ್ ಮಿಕ್ಸ್ ಬಿಸಿ ಹಾಲಿಗೆ ಮಿಕ್ಸ್ ಮಾಡಿ ಕುಡಿಯೋದು. ಸೊ ಈ ಥರ ಮಾಡುವಾಗ ನಿಮಗೆ ಕ್ಯಾಲ್ಶಿಯಮು, ಒಮೆಗಾ ತ್ರೀ, ಅದರಲ್ಲಿ ವೈಟಮಿನ್ ಸಿ, ಇ ಮತ್ತು ಐರನ್ ಕಂಟೆಂಟ್ ಎಲ್ಲನೂ ಸಿಕ್ಬಿಡುತ್ತೆ ನಿಮಗೆ. ಈ ರೀತಿ ಡೈಲಿ ಮಾಡ್ತಾ ಬಂದರೆ ಮಗುವಿನ ವೆಯ್ಟ್ ಗೇನನ್ನು ನೀವು ಖಂಡಿತವಾಗ್ಲೂ ನೋಡ್ತೀರಾ. ಪ್ರೆಸೆಂಟ್ ಆಗಿ ನಾನು ಹೇಳೋದಂದ್ರೆ ಟ್ರಾನ್ಸ್ಪರೆಂಟ್ ಆಗಿ ಮಗುವಿನ ವೆಯ್ಟ್ ಗೇನ್ ಮತ್ತು ನಿಮ್ಮ ಒಂದು ಬೆಲ್ಲಿ ಗ್ರೋತ್ ಅಲ್ಲಿ ಗೊತ್ತಾಗುತ್ತೆ, ಮತ್ತು ಸ್ಕ್ಯಾನಿಂಗ್ ಅಲ್ಲಿ ಗೊತ್ತಾಗುತ್ತೆ, ಮಗುವಿನ ಒಂದು ಆಕ್ಟಿವಿಟಿಯಲ್ಲಿ ಗೊತ್ತಾಗುತ್ತೆ. ಮಗು ಒದೆಯೋದಾಗ್ಬೋದು, ಇಲ್ಲ ಚೆನ್ನಾಗಿ ರೋಲ್ ಆಗೋದಾಗ್ಬೋದು, ಒಳಗಡೆ ಚೆನ್ನಾಗಿ ನಿಮ್ಗೆ ಆಕ್ಟಿವ್ ಆಗಿರೋದಾಗ್ಲಿ, ನೀವು ಮಾತಾಡುವಾಗ ಕನೆಕ್ಟ್ ಆಗೋದಾಗ್ಲಿ, ಇದೆಲ್ಲ ನಿಮ್ಮ ಮಗುವಿನ ಹೆಲ್ದಿ ಬೆಳವಣಿಗೆಗಳನ್ನ ಗುರುತಿಸುತ್ತೆ. ಆ ಅಂದ್ರೆ ಸೆವೆಂತ್ ಮಂತ್ಗಳಲ್ಲಿ ನೀವು ಮಾತಾಡೋದು ಮಗು ಕೇಳಿಸುತ್ತೆ, ಆ ಮತ್ತೆ ನಿಮ್ಮ ಮಗು ರೆಸ್ಪಾಂಡ್ ಮಾಡುತ್ತೆ, ನೀವು ಮಾತಾಡಿದ್ರೆ ಮಗು ಕಿಕ್ ಮಾಡುತ್ತೆ. ನೀವು ಊಟ ಮಾಡುವಾಗ ಮಗುಗೆ ಇಷ್ಟ ಆಗಿರೋದು ಇಲ್ಲ ನಿಮ್ಗೆ ಇಷ್ಟ ಆಗಿರೋದು ನೀವು ತಿನ್ನುವಾಗ ಮಗುಗೆ ಟೇಸ್ಟ್ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸೊ ಮಗು ಚೆನ್ನಾಗಿ ಕಿಕ್ ಮಾಡುತ್ತೆ, ನೀವು ತಿನ್ನುವಾಗ ಕೂಡ ಮಗು ರೆಸ್ಪಾಂಡ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟು ಇದೆಲ್ಲನೂ ಮಗುವಿಗೆ ಹೆಲ್ದಿ ವಿಷಯಗಳು ಸೇರ್ತಾ ಇದೆ ಅಂತ ಅರ್ಥ. ಸೌತೆಕಾಯಿಯನ್ನ ಚೆನ್ನಾಗಿ ತಿನ್ನೋದು, beetroot juice, A B C juice ಮಾಡ್ಕೊಂಡು ಕುಡಿಯೋದು, ಮತ್ತೆ ಬೆಟ್ಟದ ನೆಲ್ಲಿಕಾಯಿನ ಬಂದು ಒಂದು ದಿವಸಕ್ಕೆ ಒಂದು ಒಂದಿಷ್ಟು ತುಂಡಾದ್ರೂ ತಿನ್ನೋದು. ಸೊ ಈ ತರ ಹೆಲ್ದಿ ವಿಷಯಗಳನ್ನ ಆದಷ್ಟು ಮಾಡಿ, ಜಂಕ್ ಫುಡ್ಸ್ ಅನ್ನ ಅವಾಯ್ಡ್ ಮಾಡಿ. ಸೊ ಖಂಡಿತವಾಗ್ಲೂ ಸೆವೆಂತ್ ಮಂತ್ ಅಲ್ಲಿ ನಿಮಗೆ ಮಗುವಿನ ಗ್ರೋತ್ ಡಬಲ್ ಡಬಲ್ ಆಗಿ ಬೆಳೆಯೋದ್ರಿಂದ ನೀವು ಈ ಒಂದು ಸೆವೆಂತ್ ಟ್ವೆಂಟಿ ಏಯ್ತ್ ವೀಕಲ್ಲೇ ಬಂದು ಮಗುವಿನ ಡೆವಲಪ್ಮೆಂಟ್ ಆಗಿರತ್ತೆ. ಹೆವಿ ಗ್ರೋತ್ ಬಂದು ನಿಮಗೆ ಟ್ವೆಂಟಿ ಏಯ್ತ್ ವೀಕಲ್ಲಿ ನೀವು ನೋಡ್ತೀರಾ. ಸೊ ಸ್ಕ್ಯಾನಿಂಗ್ ಅಲ್ಲೂ ನಿಮಗೆ ಟ್ರಾನ್ಸ್ಪರೆಂಟ್ ಆಗಿ ಗೊತ್ತಾಗುತ್ತೆ, ನೀವು ಮನೇಲಿ ಕೂಡ ನಿಮಗೆ ಬೆಲ್ಲಿ ಗ್ರೋತ್ ಕೂಡ ಚೆನ್ನಾಗಿ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care. Bye.